ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಕಡಿಮೆ ಅವಧಿಯಲ್ಲಿ ಹೆಚ್ಚು ಆಗುಹೋಗುಗಳನ್ನು ಕಂಡ ಸತ್ಯವತಿಯನ್ನು ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಶಂತನುವಿನ ನಿಧನ ಸತ್ಯವತಿಗೆ ದೊಡ್ಡ ಆಘಾತವನ್ನೇ ತಂದಿತ್ತು. ರಾಜ್ಯಾಡಳಿತದಲ್ಲಿ ಅಷ್ಟಾಗಿ ಪಾಲ್ಗೊಳ್ಳದೇ ಇದ್ದರೂ, ಸತ್ಯವತಿಯೊಂದಿಗೆ ಮೊದಲಿನಷ್ಟು ಪ್ರೇಮ ಸಲ್ಲಾಪದಲ್ಲಿ ತೊಡಗಿಕೊಳ್ಳದೇ ಇದ್ದರೂ ಅರಮನೆಯಲ್ಲಿ ಮಹಾರಾಜರು ಇದ್ದಾರೆ ಎಂಬ ವಿಷಯವೇ ಧೈರ್ಯ ತುಂಬುತ್ತಿತ್ತು. ಸ್ವತಃ ತನ್ನದೇ ನಿರ್ಧಾರವಾದರೂ ಮಹಾರಾಜರು ಹೇಳಿರುವರು ಎಂದಾಗ ಅದರ ತೂಕವೇ ಬೇರೆ ಇರುತ್ತಿತ್ತು. ಖುದ್ದು ದೇವವ್ರತನಿಗೂ ಸಹ ಎಷ್ಟೋ ಬಾರಿ ತನ್ನದೇ ನಿರ್ಧಾರವನ್ನು ಇದು ನಿನ್ನ ಅಪ್ಪಾಜಿಯ ಆಜ್ಞೆ ಎಂದು ಹೇಳಿ ನಂಬಿಸಿಬಿಡುತ್ತಿದ್ದಳು. ಆದರೆ ಈಗ ಹಾಗಾಗುತ್ತಿರಲಿಲ್ಲ. ಜೊತೆಗೆ ಶಂತನು ಮಹಾರಾಜ ಚಿಂತೆಯಿಂದಲೇ ಸಾವನ್ನಪ್ಪಿದರೇನೋ, ಆ ಚಿಂತೆಗೆ ನಾನೇ ಕಾರಣಳಾದೆನೇನೋ ಎಂಬ ಪಶ್ಚಾತ್ತಾಪದ ತಾಪವು ಅವಳನ್ನು ಬೇಯಿಸುತ್ತಿತ್ತು. ಎದೆ ಎತ್ತರಕ್ಕೆ ಬೆಳೆದ ಮಗನಿದ್ದರೂ ಆತನಿಗೆ ಪಟ್ಟಾಭಿಷೇಕ ಮಾಡಲಾಗುತ್ತಿಲ್ಲ ಎಂಬ ಕೊರಗು ಮಹಾರಾಜರನ್ನು ಕಾಡುತ್ತಿದ್ದುದು ಇವಳಿಗೂ ಗೊತ್ತಾಗುತ್ತಿತ್ತು. ಬರಬರುತ್ತಾ ಆತನಿಗೆ ಚಿತ್ರಾಂಗದ ವಿಚಿತ್ರವೀರ್ಯರ ಬಗೆಗಿನ ಆಸ್ಥೆಯೂ ಕಡಿಮೆಯಾಗುತ್ತಿತ್ತು. ಇದು ಸತ್ಯವತಿಯನ್ನು ಬಹಳವಾಗಿ ಕಾಡುತ್ತಿತ್ತು. ರಾಜ್ಯಭಾರದ ಯಾವುದೇ ವಿಚಾರವಿದ್ದರೂ ಇವಳಿಗಿಂತ ಹೆಚ್ಚು ದೇವವ್ರತನೊಂದಿಗೆ ಚರ್ಚಿಸುತ್ತಿದ್ದ. ಆ ಮೂಲಕ ಹೆಚ್ಚು ಸಮಯವನ್ನು ಆತನೊಂದಿಗೆ ಕಳೆಯುತ್ತಿದ್ದ. ಅದು ಸತ್ಯವತಿಯ ಆತಂಕವನ್ನು ಇನ್ನೂ ಹೆಚ್ಚು ಮಾಡುತ್ತಿತ್ತು. ಆ ಆತಂಕ ಆತನ ಮರಣಾನಂತರವೂ ಮುಂದುವರಿದಿತ್ತು. ಎಲ್ಲದಕ್ಕೂ ದೇವವ್ರತನನ್ನೇ ಅವಲಂಬಿಸಿದ್ದಳಾದರೂ ಆತನನ್ನು ಸಂಪೂರ್ಣವಾಗಿ ನಂಬುತ್ತಿರಲಿಲ್ಲ. ಎಲ್ಲಿ ಈತ ಕೊಟ್ಟ ಭಾಷೆಯನ್ನು ಮರೆತು ಪಟ್ಟಕ್ಕೇರಿ ಬಿಡುವನೋ ಎಂಬ ಭ್ರಮೆಯಲ್ಲಿಯೇ ಇರುತ್ತಿದ್ದಳು. ನಾನು ಬೆಸ್ತರವಳು ಎಂಬ ಕಾರಣಕ್ಕೆ ನನ್ನ ಮಕ್ಕಳನ್ನು ಎಲ್ಲಿ ಕಡೆಗಣಿಸಿ ಬಿಡುವರೋ ಎಂಬ ಕೀಳರಿಮೆ ಆಕೆಯಲ್ಲಿ ಮನೆ ಮಾಡಿಬಿಟ್ಟಿತ್ತು. ಮಕ್ಕಳ ತಪ್ಪಿಗೆ ಯಾರಾದರೂ ಸಣ್ಣದಾಗಿ ಗದರಿದರೂ ಅವರೆದುರಿಗೆ ಇವಳು ಅದನ್ನು ಖಂಡಿಸಿ ಬಿಡುತ್ತಿದ್ದಳು. ಇದನ್ನು ಕಣ್ಣಾರೆ ನೋಡುತ್ತಿದ್ದ ಮಕ್ಕಳು ಯಾರ ಮಾತನ್ನೂ ಕೇಳುವ ಗೊಡವೆಗೆ ಹೋಗುತ್ತಿರಲಿಲ್ಲ. ಅರಮನೆಯ ಮಂದಿ ಸತ್ಯವತಿಗೆ ಹೆದರಿ ಮಕ್ಕಳ ತಪ್ಪನ್ನು ಗುರುತಿಸಿ ತಿದ್ದುವ ಧೈರ್ಯವನ್ನೇ ಮಾಡುತ್ತಿರಲಿಲ್ಲ. ಆದರೆ ದೇವವ್ರತ ಮಾತ್ರ ಅದಕ್ಕೆ ಹೊರತಾಗಿದ್ದ. ಮಕ್ಕಳನ್ನು ಸಕಲ ವಿದ್ಯಾಪಾರಂಗತರನ್ನಾಗಿ ಮಾಡುವ ಪಣ ತೊಟ್ಟಿದ್ದ. ಸತ್ಯವತಿಗೆ ಒಮ್ಮೊಮ್ಮೆ ಇದನ್ನೂ ಸಹಿಸಲಾಗುತ್ತಿರಲಿಲ್ಲ. ಬೇಕೆಂತಲೇ ಈತ ನನ್ನ ಮಕ್ಕಳನ್ನು ದಂಡಿಸುತ್ತಿದ್ದಾನೆ ಅನ್ನಿಸಿ ದೇವವ್ರತನನ್ನು ಗದರಿಸಿ ಬಿಡುತ್ತಿದ್ದಳು. ತನ್ನ ಮೇಲೆ ತನಗೇ ಇದ್ದ ಕೀಳರಿಮೆ ತನ್ನ ಮಕ್ಕಳ ಏಳಿಗೆಗೆ ಕಂಟಕವಾಗುತ್ತಿದ್ದುದು ಸತ್ಯವತಿಯ ಗಮನಕ್ಕೆ ಬರುತ್ತಲೇ ಇರಲಿಲ್ಲ. ತಿದ್ದಿ ಬುದ್ಧಿ ಹೇಳುವ ದಾಸಿಯೂ ಇಲ್ಲವಾಗಿದ್ದರಿಂದ ಸತ್ಯವತಿಗೆ ಸೂಕ್ತ ಮಾರ್ಗದರ್ಶನವೂ ಸಿಗುತ್ತಿರಲಿಲ್ಲ. ಒಮ್ಮೊಮ್ಮೆ ದೇವವ್ರತನೂ ಇದರಿಂದ ಇಕ್ಕಟ್ಟಿಗೆ ಸಿಲುಕಿಬಿಡುತ್ತಿದ್ದ. ಮಕ್ಕಳ ನಡವಳಿಕೆ ದಿನೇ ದಿನೇ ಹದ್ದು ಮೀರುತ್ತಿದ್ದುದು ಅರಿವಿಗೆ ಬರುತ್ತಿದ್ದರೂ ಏನೂ ಮಾಡಲಾಗದ ಪರಿಸ್ಥಿತಿ ಅವನದು. ಒಂದು ದಿನ ವಿರಾಮದ ವೇಳೆಯಲ್ಲಿ ಸತ್ಯವತಿಯ ಗಮನಕ್ಕೆ ಇದೆಲ್ಲವನ್ನು ತರುವ ಪ್ರಯತ್ನ ಮಾಡಿದ್ದ ದೇವವ್ರತ.
ಆದರೆ ಆಕೆಯೋ ಸಾರಾ ಸಗಟಾಗಿ ಎಲ್ಲವನ್ನೂ ನಿರಾಕರಿಸಿಬಿಟ್ಟಿದ್ದಳು. ನನ್ನ ಮಕ್ಕಳು ಮುಂದೆ ಈ ರಾಜ್ಯವನ್ನು ಆಳುವವರು, ಅವರಿಗೆ ಯಾರದ್ದೂ ಅಂಜಿಕೆ ಅಳುಕು ಇರಬಾರದು. ಆಗ ಮಾತ್ರ ನಿರ್ಭೀತಿಯಿಂದ ರಾಜ್ಯಭಾರ ಮಾಡಲು ಸಾಧ್ಯವಾಗುವುದು. ನಿನ್ನ ಕೆಲಸವೇನಿದ್ದರೂ ಅವರಿಗೆ ವಿದ್ಯೆ ಕಲಿಸುವುದಷ್ಟೇ. ಅದನ್ನು ಮೀರಿ ಅವರ ಮೇಲೆ ಅಧಿಕಾರ ಚಲಾಯಿಸಲು ಹೋಗಬೇಡ. ಅದು ನಿನಗೇ ಕಂಟಕವಾದೀತು. ಏಕೆಂದರೆ ಮುಂದೆ ನೀನು ಅವರ ಕೈ ಕೆಳಗೆ ಕೆಲಸ ಮಾಡಬೇಕಲ್ಲವೇ? ದೇವವ್ರತನನ್ನು ಕುಟುಕುತ್ತಿರುವೆ ಎಂಬುದು ಅರಿವಿಗೆ ಬಂದರೂ ಅದರ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸಿಕೊಳ್ಳಲಿಲ್ಲ ಆಕೆ. ಆಗಾಗ ನೆನಪು ಮಾಡಿಕೊಡುತ್ತಿರುವುದೇ ಒಳ್ಳೆಯದು, ಇಲ್ಲವಾದರೆ ಸಿಂಹಾಸನ ತನ್ನದೇ ಎಂದು ಭಾವಿಸಿಬಿಟ್ಟಾನು ಎಂದುಕೊಂಡು ತನ್ನನ್ನು ತಾನೇ ಸಮರ್ಥಿಸಿಕೊಂಡಳು. ಮನಸ್ಸು ಮಾಗದೆ, ದೇಹ ದಂಡನೆಗೆ ಒಳಗಾಗದೆ ಯಾವ ವಿದ್ಯೆಯೂ ಪ್ರಾಪ್ತವಾಗಲಾರದು ಮಾತೆ. ಕೇವಲ ಅಸ್ತ್ರ ಶಸ್ತ್ರದ ವಿದ್ಯೆಯನ್ನು ನಾನು ಕಲಿಸುವ ಪ್ರಯತ್ನ ಮಾಡಬಲ್ಲೆನಷ್ಟೇ. ಜೀವನ ಪಾಠ ಪರಿವಾರದಿಂದ ದೊರೆಯುತ್ತದೆ. ಪರಿವಾರದೊಂದಿಗೆ ಹೊಂದಿಕೊಂಡು ಹೋಗುವುದು ಮೊದಲ ವಿದ್ಯೆ. ಅದನ್ನು ಕಲಿತವರು ರಾಜ್ಯಭಾರವನ್ನು ಮಾಡುವರು, ಸಿಂಹಾಸನವನ್ನು ರಕ್ಷಿಸಿಕೊಳ್ಳಬಲ್ಲರು. ಇಷ್ಟೊಂದು ಅರ್ಥಗರ್ಭಿತವಾದ ಮಾತುಗಳು ಸತ್ಯವತಿಯ ತಲೆಯಲ್ಲಿ ಬೇರೆಯದೇ ಅರ್ಥವನ್ನು ಸೃಷ್ಟಿಸಿಬಿಟ್ಟಿದ್ದವು. ನಿನ್ನ ಮಾತಿನ ಮರ್ಮವೇನು ದೇವವ್ರತ? ನನ್ನ ಮಕ್ಕಳು ಕೈಲಾಗದವರು, ಸಿಂಹಾಸನದ ರಕ್ಷಣೆ ಅವರಿಂದ ಸಾಧ್ಯವಾಗಲಾರದು ಎಂದೆ. ಅಷ್ಟಕ್ಕೂ ಸಿಂಹಾಸನದ ರಕ್ಷಣೆಯ ಹೊಣೆ ಅವರಿಗೇಕೆ? ಹಸ್ತಿನಾವತಿಯ ಸಿಂಹಾಸನದ ರಕ್ಷಣೆಯ ಭಾರ ಎಂದಿಗೂ ನನ್ನ ತಲೆಯ ಮೇಲಿರುತ್ತದೆ ಎಂದು ಭಾಷೆ ಕೊಟ್ಟಿರುವೆ, ನೆನಪಿಲ್ಲವೇ? ನಿನ್ನ ಮಾತಿನ ಭಾರವನ್ನು ನೀನು ಹೊರಬಲ್ಲೆಯಾದರೆ ರಾಜ್ಯದ ಭಾರವನ್ನೂ ನನ್ನ ಮಕ್ಕಳು ಅನಾಯಾಸವಾಗಿ ಹೊರಬಲ್ಲರು. ವೃಥಾ ನನ್ನ ಮಕ್ಕಳನ್ನು ದಂಡಿಸಬೇಡ, ಇದು ನನ್ನ ಆಜ್ಞೆ ಎಂದುಕೊಂಡರೂ ಆದೀತು ಎಂದವಳೇ ಅಲ್ಲಿಂದ ಹೊರಟು ಹೋಗಿದ್ದಳು. ದೇವವ್ರತ ಮುಂದೆ ಮಾತನಾಡಿರಲಿಲ್ಲ. ಆದರೆ ಮಕ್ಕಳಿಗೆ ಸದ್ಬುದ್ಧಿಯನ್ನು ಕಲಿಸುವ ಪ್ರಯತ್ನವನ್ನಂತೂ ಬಿಟ್ಟಿರಲಿಲ್ಲ. ತನ್ನ ಮೊದಲ ಪುತ್ರ ಚಿತ್ರಾಂಗದ ಪ್ರಾಪ್ತ ವಯಸ್ಕನಾಗುತ್ತಲೇ ಆತನ ಪಟ್ಟಾಭಿಷೇಕ ಮಾಡಲು ನಿರ್ಧರಿಸಿದಳು ಸತ್ಯವತಿ. ಅದನ್ನು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಿದಳು ಕೂಡ. ಅದು ಅವಳ ಜೀವನದ ಅತ್ಯಂತ ಸಂತಸದ ದಿನವಾಗಿತ್ತು. ತಾನೇ ರಾಜಮಾತೆಯಾಗಬೇಕು ಎಂಬ ಅವಳ ಕನಸು ನನಸಾದ ದಿನವದು. ಯಾವುದೇ ಅಡ್ಡಿ ಆತಂಕವಿಲ್ಲದೆ ಚಿತ್ರಾಂಗದ ರಾಜ್ಯಭಾರ ನಡೆಸಿಕೊಂಡು ಹೋಗುತ್ತಿದ್ದ. ಸತ್ಯವತಿ ಸ್ವಲ್ಪ ನಿರಾಳವಾಗಿದ್ದಳು. ಆದರೆ ಅದು ಅವಳ ಹಣೆ ಬರಹದಲ್ಲಿ ಇರಲಿಲ್ಲವೇನೋ. ವಿಪರೀತ ಹಠದ ಸ್ವಭಾವದ ಚಿತ್ರಾಂಗದ ಈತನದೇ ಹೆಸರಿನ ಈತನಿಗಿಂತಲೂ ಹಠಮಾರಿ ಗಂಧರ್ವನೊಬ್ಬನನ್ನು ಭೇಟಿಯಾಗುವ ಸಂದರ್ಭ ಬಂದು ಬಿಟ್ಟಿತ್ತು. ಆ ಗಂಧರ್ವನೋ ಇಬ್ಬರದೂ ಹೆಸರು ಒಂದೇ ಎಂಬ ಕಾರಣಕ್ಕೆ ನೀನು ಹೆಸರು ಬದಲಿಸಿಕೋ, ಇಲ್ಲವೇ ಯುದ್ಧದಲ್ಲಿ ನನ್ನನ್ನು ಜಯಿಸು ಎಂದು ಪಂತಾಹ್ವಾನ ನೀಡಿದ್ದ. ಯಥಾ ಪ್ರಕಾರ ದೇವವ್ರತ ಅದನ್ನು ತಡೆದಿದ್ದ. ನಿನ್ನ ಬದಲಿಗೆ ನಾನೇ ಯುದ್ಧ ಮಾಡುತ್ತೇನೆ ಎಂದೂ ಹೇಳಿದ್ದ.
ಚಿತ್ರಾಂಗದನಂತೂ ಹಠಮಾರಿ, ಮಾತು ಕೇಳುವವನಲ್ಲ ಎಂಬುದನ್ನು ಅರಿತಿದ್ದ ದೇವವ್ರತ ಆತನನ್ನು ತಡೆದು ನಿಲ್ಲಿಸುವಂತೆ ಸತ್ಯವತಿಯಲ್ಲಿ ಕೇಳಿಕೊಂಡಿದ್ದ. ವಿಪರ್ಯಾಸವೆಂದರೆ ಇಲ್ಲಿಯೂ ಸತ್ಯವತಿಯ ಕೀಳರಿಮೆ ಹೆಡೆಯೆತ್ತಿತ್ತು. ಇಲ್ಲ ದೇವವ್ರತ, ಈ ನಡುವೆ ನನ್ನ ಪುತ್ರ ಸಾಕಷ್ಟು ಯುದ್ಧಗಳನ್ನು ಜಯಿಸಿದ್ದಾನೆ. ಆತನು ಪರಾಕ್ರಮಿಯೇ, ಯುದ್ಧ ಮಾಡಲಿ ಬಿಡು. ಗಂಗಾಪುತ್ರನಷ್ಟೇ ಅಲ್ಲ, ಸತ್ಯವತಿಯ ಸುತನು ಎಂತಹವರನ್ನೂ ಜಯಿಸಬಲ್ಲ ಪರಾಕ್ರಮಶಾಲಿ ಎಂಬುದನ್ನು ಜಗತ್ತು ತಿಳಿಯಲಿ ಎಂದು ಬಿಟ್ಟಿದ್ದಳು. ಯುದ್ಧ ನಡೆದಿತ್ತು. ಚಿತ್ರಾಂಗದ ಹತನಾಗಿದ್ದ. ಹಸ್ತಿನಾವತಿ ಮತ್ತೊಮ್ಮೆ ಶೋಕಸಾಗರದಲ್ಲಿ ಮುಳುಗಿ ಹೋಗಿತ್ತು. ಸತ್ಯವತಿಯಂತೂ ಪುತ್ರ ಶೋಕದಲ್ಲಿ ಬಳಲಿ ಬೆಂಡಾಗಿ ಹೋಗಿದ್ದಳು. ಮುಂದೇನಾಯಿತೆಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯರೇ, ಇಂತಹ ಹಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಹಂಬಲ ನನ್ನದು. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ನೀವು ಮಾಡಬೇಕಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಎಂಬ ಕನ್ನಡ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ, ಇನ್ನಷ್ಟು ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.